Welcome to wishful Aduge Mane.
Welcome to wishful Aduge Mane. ಏನು ಪ್ರತಿಭಾ, ಟೊಮೊಟೊದಿಂದ ಸೂಪರ್ ರೆಸಿಪಿ ಅನ್ಸುತ್ತೆ ಇವತ್ತು.
ಹೌದು ಆಶಾ, ಇವತ್ತು ತುಂಬ ಸ್ಪೆಷಲ್ ರೆಸಿಪಿನ ಮಾಡ್ತಾ ಇದ್ದೀವಿ. ತುಂಬ ಇಂಟ್ರೆಸ್ಟಿಂಗ್ ರೆಸಿಪಿ ಅಂತಲೂ ಅನ್ಬೋದು. ಯಾಕಂದರೆ ಬೆಳಗ್ಗೆ ಗಡಿಬಿಡಿಯಲ್ಲಿ ಏನು ಮಾಡಬೇಕು ಅಂತ ಗೊತ್ತಾಗಂಗಿಲ್ಲ. ಸೊ ಹಾಗಾಗಿ ಇವತ್ತು ಫಾಸ್ಟ್ ರೆಸಿಪಿನ ಯಾವ ಥರ ಮಾಡೋದು ಅಂತ ನೋಡೋಣ. ತುಂಬ ಹೆಲ್ದಿ, ತುಂಬ ನ್ಯೂಟ್ರಿಷಿಯಸ್ ರೆಸಿಪಿನ ಮಾಡೋಣ. ಇಲ್ಲಿ ಇವಾಗ ನಾನು ಟೊಮೆಟೊ ತೊಗೊಂಡಿದ್ದೀನಿ.
ಹಾಂ,
ಟೊಮೆಟೊ ನಿಮ್ಮ ಮನೆಗೆ ಇವಾಗ ಒಂದು ಪಲ್ಯಕ್ಕೆ ನಿಮ್ಗೆ ಎಷ್ಟು ಟೊಮೆಟೊಗಳನ್ನ ಬೇಕೋ ಅಷ್ಟೇ ಟೊಮೆಟೊನ ನೀವು ತಗೊಳ್ಳಿ. ಬಟ್ ಇವತ್ತು ಇಲ್ಲಿ ನಾನು ಒಂದು 7 ಟೊಮೆಟೊನ ತಗೋತಾ ಇದ್ದೀನಿ.
ಓಕೆ.
ಟೊಮೆಟೊನ ನೀಟಾಗಿ ವಾಶ್ ಮಾಡಿ ಈ ಟೊಮೆಟೊಗಳನ್ನ ನಾವು ಕಟ್ ಮಾಡ್ಕೋಬೇಕು ಸಣ್ಣದಾಗಿ.
ಹಾಂ ಹಾಂ, ಸಣ್ಣದಾಗಿ ಮಾಡ್ಕೋಬೇಕಾ?
ಹೌದು, ನೀಟಾಗಿ ಟೊಮೆಟೊನ ವಾಶ್ ಮಾಡಿಬಿಟ್ಟು ಸಣ್ಣ ಕಟ್ ಮಾಡ್ಕೊಳ್ಳಿ, ದಪ್ಪ ಬೇಡ.
ಓಕೆ. ಹ್ಞೂ ಹ್ಞೂ
ಸೊ ಇದೆಲ್ಲ ಟೊಮೆಟೊನು ನಾವು ಸಣ್ಣದಾಗಿ ಕಟ್ ಮಾಡ್ಕೊಂಡು ಬರೋಣ. ನೋಡಿ, ಎಲ್ಲ ಟೊಮೆಟೊನು ಈ ಥರ ಸಣ್ಣದಾಗಿ ಕಟ್ ಮಾಡ್ಕೊಂಡು ಬಂದಿರೋದು. ಸೊ ಇವಾಗ ಇದು ಟೊಮೆಟೊ ಕಟ್ ಮಾಡಿರೋದು ಪಕ್ಕಕ್ಕೆ ಇಟ್ಬಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ.
ಓಕೆ.
ನೋಡಿ, ಇವಾಗ ಒಂದು ಪ್ಲೇಟಲ್ಲಿ ನಾವು ಗೋಧಿ ಹಿಟ್ಟನ್ನು ತಗೊಂಡಿರೋದು. ಗೋಧಿ ಹಿಟ್ಟು ಜರಡಿ ಮಾಡಿ ತಗೊಂಡಿರೋದು.
ಓಕೆ.
ಸೊ ನಿಮ್ಗೆ ಎಷ್ಟು ಚಪಾತಿ ಬೇಕೋ ಅಷ್ಟು ನೀವು ಇಲ್ಲಿ ಗೋಧಿ ಹಿಟ್ಟನ್ನು ತಗೊಳ್ಳಿ.
ಹ್ಞೂ ಹ್ಞೂ ಮನೇಲಿ ಎಷ್ಟು ಜನ ಇರ್ತಾರೆ ಅದನ್ನು ನೋಡಿ ಕಲ್ಸ್ಕೊಬೋದಲ್ಲ.
ಹೌದೌದು. ಇವಾಗ ಇದಕ್ಕೇನೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಳೋಣ. ಆಮೇಲೆ ಒಂದು ಸರ್ತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕೆಲವೊಬ್ಬರು ಕಮೆಂಟು ಕೂಡ ಹಾಕಿದ್ರು, ಆಮೇಲೆ ವಾಟ್ಸಪ್ ಗ್ರೂಪಲ್ಲಿನೂ ಕೇಳಿದರು ನಮಗೆ, soft chapati ಉತ್ತರ ಕರ್ನಾಟಕ ಸೈಡಲ್ಲಿ ನೀವು ಯಾವ ಥರ ಮಾಡ್ತೀರಾ ಒಂದು ಸರ್ತಿ ಡಿಟೇಲ್ ವಿಡಿಯೋನ ತೋರಿಸಿ ಅಂತ ಹೇಳ್ಬಿಟ್ಟು.
ಹ್ಞೂ
ಸೊ ನೋಡಿ, ಮೇನ್ ಪ್ರೋಸೆಸ್ ಅಂದರೆ ನೀವು ಹಿಟ್ಟನ್ನು ಫಸ್ಟ್ ಜಡಿ ಮಾಡಿ ತಗೋಬೇಕು.
ಓಕೆ.
ಯಾಕಂದರೆ ಹಿಟ್ಟಲ್ಲಿ ಅದು ಇದು ಬರುತ್ತಲ್ಲ ಹೊಟ್ಟು ವಶ, ಅದರಿಂದನೂ ಚಪಾತಿ ಹಾರ್ಡಾಗುತ್ತೆ.
ಹ್ಞೂ ಹ್ಞೂ ಹಾಂ. ಓಕೆ.
ಅದ್ರ ಜೊತೆ ಒಂದು ಸ್ವಲ್ಪ ರುಚಿಗೆ ಉಪ್ಪನ್ನು ಹಾಕಿಬಿಟ್ಟು ನಾವು ಹಿಟ್ಟನ್ನು ಕಲಸಿದ್ರೆ ಚಪಾತಿಗೆ ರುಚಿ ಜಾಸ್ತಿ ಆಗುತ್ತೆ.
ಹ್ಞೂ ಓಕೆ.
ಆಮೇಲೆ ನೀರನ್ನು ಹಾಕಬೇಕಾದ್ರೆ ಒಂದೇ ಸರ್ತಿಗೆ ಒಂದು ಸ್ವಲ್ಪ ನೀರನ್ನು ಜಾಸ್ತಿ ಜಾಸ್ತಿ ಹಾಕಿ ಈ ಥರ ಮಿಕ್ಸ್ ಮಾಡ್ಕೋಬೇಕು ಫಸ್ಟ್.
ಹ್ಞೂ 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 ಓಕೆ.
ಒಮ್ಮೆ ಕೈಯಿಂದ ಹಿಂಗೆ ನಾದಕ್ಕೆ ಹೋಗಬಾರ್ದು. ಫಸ್ಟ್ ಈ ಥರ ಲೂಸ್ ಕೈಯಿಂದಾನೇ ಫಸ್ಟ್ ನಾವು ಈ ಥರ ನೀರನ್ನು ಹಾಕ್ತಾ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಒಂದೊಂದು ಗೋಧಿ ಹಿಟ್ಟು ನೀರು ಜಾಸ್ತಿ ತಗೊಳುತ್ತೆ, ಒಂದೊಂದು ಕಡಿಮೆ ತಗೊಳುತ್ತೆ. ನೋಡಿಬಿಟ್ಟು ನೀರನ್ನು ಹಾಕೊಳ್ಳಿ. ಕೈಯಲ್ಲಿ ಹದ ಗೊತ್ತಾಗ್ತಾ ಇರುತ್ತೆ.
ಹೌದು.
ಇವಾಗ ನೋಡಿ, ಈ ಹದಕ್ಕೆ ಬಂದರೆ ಇವಾಗ ನಾವು ನೀಟಾಗಿ ಕೈಯಿಂದ ಈ ಥರ ಪ್ರೆಸ್ ಮಾಡ್ತಾ ಕಲಿಸ್ಬೇಕು. ಆವಾಗ ಅದೇ ನೀರಲ್ಲಿನೂ ಚೆನ್ನಾಗಿ ಹಿಟ್ಟು ಮಿಕ್ಸ್ ಆಗುತ್ತೆ.
ಓಕೆ.
ಆಮೇಲೆ ಬೇಕಂದಂಗೆ ಬೇಕಂದಂಗೆ ನೀರನ್ನು ಹಾಕೊಳ್ಳೋಣ. ಚಪಾತಿ ಸಾಫ್ಟ್ ಆಗಬೇಕು. ಆಮೇಲೆ ನಾಳೆ ಬೆಳಗ್ಗೆ ತನಕನೂ ಅಷ್ಟೇ ಸಾಫ್ಟಾಗಿರ್ಬೇಕಂದ್ರೆ ಮೇನ್ ಚಪಾತಿ ಹಿಟ್ಟು ತುಂಬ ಟೈಟಾಗಿ ಕಲಿಸ್ಬಾರ್ದು.
ಗಟ್ಟಿಯಾಗಿ ಕಲಿಸ್ಬಾರ್ದು.
ಹೌದು.
ಓಕೆ.
ಸೊ ಇವಾಗ ನಾ ಫಸ್ಟ್ ಇದನ್ನು ಹಿಟ್ಟನ್ನು ಕಲಿಸ್ತಾ ಬರ್ತೀನಿ, ಆಮೇಲೆ ನಿಮ್ಗೆ ತೋರಿಸ್ತೀನಿ ಯಾವ ಥರ ಹಿಟ್ಟಿರಬೇಕು ಅಂತ.
ಹ್ಞೂ ಓಕೆ.
ನೋಡಿ, ಈ ಥರ ನಾನು ಸಾಫ್ಟಾಗಿ ಹಿಟ್ಟನ್ನು ಕಲಸಿದ್ದೀನಿ. ಇವಾಗ ಒಂದು ಸ್ವಲ್ಪ ನೀರು ನೀರು ಥರ ಅನಿಸುತ್ತೆ, ಯಾಕಂದರೆ ಇನ್ನೂ ಇದು ನೆಂದಿಲ್ಲ.
ಹಾಂ. ಓಕೆ.
ಸೊ ಹಾಗಾಗಿ ತುಂಬ ಲೂಸು ಇಲ್ಲ. ಈ ಥರ ನೋಡಿ ಕಲಿಸ್ಕೊಂಡಿರೋದು ಹಿಟ್ಟು, ಯಾಕಂದರೆ ಇದರಿಂದ ಸಾಫ್ಟ್ ಆಗುತ್ತೆ ಚಪಾತಿ.
ಹ್ಞೂ ನಾವೆಲ್ಲ ಪ್ರತಿಭಾ ನಾದಿ ನಾದಿ ನಯಸ್ ಮಾಡ್ದಂಗೆ ಮಾಡಿರ್ತೀವಿ.
ಹೌದು, ಆ ಥರ ತೀರಾನು ಜಾಸ್ತಿ ನಾದಬಾರ್ದು. ಹಂಗೆ ನಾದಿದ್ರೆ ಅದು ಒಬ್ಬಟ್ಟದ ಹಿಟ್ಟಾಗುತ್ತೆ.
ಓಕೆ. ಹಾಂ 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 ಹಾಂ
ಇವಾಗ ಇದಕ್ಕೆ ಏನು ಮಾಡೋಣ ಅಂದರೆ, ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ.
ಓಕೆ.
ಒಂದು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಇದನ್ನು ಒಂದು ಸರ್ತಿ ಮಿದ್ದಿ ಇಟ್ಬಿಡೋಣ. ಚಪಾತಿ ಹಿಟ್ಟು ಸ್ಟಾರ್ಟಿಂಗಲ್ಲಿನೇ ಜಾಸ್ತಿ ಮಿದಿಬಾರ್ದು ಆಶಾ.
ಹ್ಞೂ ಹ್ಞೂ ಹ್ಞೂ.
ಒಂದು ಸರ್ತಿ ಬರೀ ಈ ಥರ ಕಲುಸ್ಬಿಟ್ಟು ಆಮೇಲೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಇಟ್ಬಿಡಬೇಕು.
ಓಕೆ.
ಇವಾಗ ನೋಡಿ, ಈ ಥರ ಕಲಸಿದ ನಂತರ ಆಶಾ ಹಿಟ್ಟು ಮೇಲ್ಗಡೆ ಒಂದು ಲಿಡ್ಡನ್ನು ಮುಚ್ಚಿಡೋಣ.
ಹ್ಞೂ. ಓಕೆ.
ಮುಚ್ಚಿಟ್ಟು ಈಗ ಟೊಮೆಟೊದು ಏನು ಮಾಡೋದು ಅಂತ ನೋಡೋಣ.
ಓಕೆ.
ನೋಡಿ, ಇಲ್ಲಿ ಒಂದು ಕಬ್ಬಣದ್ದು ಕಡಾಯಿನ ತಗೊಂಡಿರೋದು. ಇದಕ್ಕೆ ಒಂದು 2 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ಳೋಣ. ಎಣ್ಣೆನು ಜಾಸ್ತಿ ಬೇಕಂತೇನಿಲ್ಲ.
ಓಕೆ.
ನೋಡಿ, ಕಡಾಯಿ ತುಂಬ ಚೆನ್ನಾಗಿ ಬಿಸಿ ಆಗಬೇಕು. ಆಮೇಲೆ ಎಣ್ಣೆ ಹಾಕ್ಕೊಳ್ಳಿ. ಆಮೇಲೆ ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ, ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳೋಣ. ನೋಡಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ. ಅದ್ರ ಜೊತೆ ಕರಿಬೇವು ಒಂದು ಸರ್ತಿ ಕೈ ಆಡಿಸ್ಕೊಳ್ಳೋಣ. ಇದಕ್ಕೇನೆ ಇವಾಗ ಟೊಮೆಟೊ ಹಾಕ್ಕೊಳ್ಳೋಣ. ನೋಡಿ, ಈ ಥರ ಟೊಮೆಟೊನ ಹಾಕ್ಕೊಳ್ಳೋಣ. ಇವತ್ತು ನಾವು ಟೊಮೆಟೊನ ಸಹ ನೀರಿಲ್ಲದೆ ಇವತ್ತಿಂದ ಈ ರೆಸಿಪಿ ಟೊಮೆಟೊದು ನಾವು ಮಾಡ್ತಾ ಇದ್ದೀವಿ.
ಓಕೆ. ಹ್ಞೂ.
ಈ ಟೊಮೆಟೊ ರೆಸಿಪಿಗೆ ನಿಮ್ಗೆ ನೀರು ಬೇಕಾಗಿಲ್ಲ, ಆಮೇಲೆ ಈರುಳ್ಳಿನೂ ಬೇಕಾಗಿಲ್ಲ.
ಓಕೆ.
ಬೇಕಂದವರು ಈರುಳ್ಳಿನ ಹಾಕೋಬೋದು.
ಓಕೆ.
ಬಟ್ ಇವತ್ತೇ ನಾನು ಸ್ಪೆಷಲಿ ಮಕ್ಕಳಿಗೆ ಲಂಚ್ ಬಾಕ್ಸಿಗಂತ ಈರುಳ್ಳಿ ಇಲ್ಲದೆ ಈ ರೆಸಿಪಿನ ಮಾಡ್ತಾ ಇದ್ದೀನಿ. ಇದಕ್ಕೆ ನೀವು ಬೇಕಂದರೆ ಈರುಳ್ಳಿ ಬದಲಾಗಿ ಕ್ಯಾಪ್ಸಿಕಮ್ಮು ಕೂಡ ಹಾಕೋಬಹುದು ಆಶಾ, ಚೆನ್ನಾಗಿರುತ್ತೆ.
ಹಾಂ ಹಾಂ ಹಾಂ.
ಬಟ್ ಆವಾಗ ಕ್ಯಾಪ್ಸಿಕಮ್ ಹಾಕೋಬೇಕಂದ್ರೆ ಇದು ಹಾಕಿರ್ತೀವಲ್ಲ ಬೆಳ್ಳುಳ್ಳಿ, ಅದ್ರ ನಂತರ ಕ್ಯಾಪ್ಸಿಕಮ್ ಹಾಕಬೇಕು.
ಹಾಂ, ಹಾಕಿ ಫ್ರೈ ಮಾಡ್ಕೋಬೇಕು.
ಹಾಂ, ಆಮೇಲೆ ನೀವು ಟೊಮೆಟೊನ ಹಾಕೋಬಹುದು.
ಹಾಂ.
ಇದನ್ನು ಒಂದು ಸ್ವಲ್ಪ ಸಾಫ್ಟ್ ಆಗೋ ತನಕ ಹೈ ಫ್ಲೇಮಲ್ಲಿ ಇದೇ ಥರ ಕೈ ಆಡಿಸೋಣ.
ಓಕೆ.
ನೋಡಿ, ಒಂದು ನಿಮಿಷ ಆಗಿದ್ದಲ್ಲ ಆಶಾ, ಇದನ್ನು ನೀರು ಬಿಡೋಕೆ ಸ್ಟಾರ್ಟ್ ಆಗುತ್ತೆ ಈ ಥರ.
ಹ್ಞೂ. ಹೌದು.
ಸೊ ಇವಾಗ ಏನು ಮಾಡೋಣ, ಇದಕ್ಕೆ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳೋಣ.
ಹ್ಞೂ ಹ್ಞೂ.
ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಳ್ಳಿ.
ಉಪ್ಪು ಹಾಕಿದ್ಮೇಲೆ ಸ್ವಲ್ಪ ಟೊಮೆಟೊ ಸಾಫ್ಟ್ ಆಗುತ್ತಲ್ವ ಪ್ರತಿಭಾ?
ಹೌದು, ಇನ್ನೂ ಸಾಫ್ಟ್ ಆಗುತ್ತೆ.
ಓಕೆ.
ಹಾಗಾಗಿಬಿಟ್ಟು ಇದನ್ನು ನಾವು ಈ ಥರ ಮಿಕ್ಸ್ ಮಾಡಿಬಿಟ್ಟು ಮೇಲ್ಗಡೆ ಒಂದು ಲಿಡ್ಡನ್ನು ಮುಚ್ಚಿಬಿಡೋಣ ಅಂತೆ. ಅಂದರೆ ಲಿಡ್ ಮುಚ್ಚಿದ್ರೆ ಏನಾಗುತ್ತೆ, ಚೆನ್ನಾಗಿ ಇನ್ನೂ ಬೈದು ಬೇಗ ಸ್ಮ್ಯಾಶ್ ಆಗುತ್ತೆ.
ಹ್ಞೂ ಹ್ಞೂ. ಓಕೆ.
ಸೊ ಇದನ್ನು ಒಂದು ನಿಮಿಷ ಇದೇ ಥರ ಬಿಟ್ಬಿಡೋಣ. ನೋಡಿ, ಇದು ಒಂದು ನಿಮಿಷ ಆಗಿದೆ. ಮಧ್ಯ ಮಧ್ಯದಲ್ಲಿ ಕೈ ಆಡಿಸಿರೋದು, ಇಲ್ಲಾಂದರೆ ತಳ ಹೊತ್ತೋಗುತ್ತೆ. ಹಾಗಾಗಿ ನೋಡಿ, ಇದು ಎಷ್ಟು ಇವಾಗ ಒಂದು, ಹೌದು, ಒಂದು 60% ತುಂಬ ಚೆನ್ನಾಗಿ ಬೈದಿದೆ ಇದು.
ಟೊಮೊಟೊನೇ ನೀರು ಬಿಟ್ಟು ಎಷ್ಟು ಚೆನ್ನಾಗಿ ಬಂದಿದೆ ನೋಡು. ಹೌದು.
ಇವಾಗ ಏನು ಮಾಡೋಣ ಅಂದರೆ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದೊಂದು ಸ್ವಲ್ಪ ನೀಟಾಗಿ ಕೈ ಆಡಿಸ್ಕೊಳ್ಳೋಣ. ಕೈ ಆಡಿಸ್ಬಿಟ್ಟು ಇವಾಗ ಇದ್ರ ಒಳಗಡೆ ನಮ್ಮದು ಉತ್ತರ ಕರ್ನಾಟಕದ್ದು ಮಸಾಲೆ ಖಾರನ ಹಾಕ್ಕೊಳ್ಳೋಣ. ಯಾರಿಗಾದರೆ ಉತ್ತರ ಕರ್ನಾಟಕದ್ದು ಪ್ಯೂರ್ ಆರ್ಗ್ಯಾನಿಕ್ ಮಸಾಲೆ ಖಾರ ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ಅದಕ್ಕೆ ಮೆಸೇಜ್ ಮಾಡಿ, ನಿಮಗೆಲ್ಲ ಪ್ರೈಸ್ ಲಿಸ್ಟ್ ಬರುತ್ತೆ. ಮತ್ತು ಇದನ್ನು ನಿಮ್ಗೆ ಎಷ್ಟು ಟೇಸ್ಟಿಗೆ ಬೇಕು, ಎಷ್ಟು ಖಾರಕ್ಕೆ ಬೇಕು ಅಷ್ಟು ನೀವು ಇದನ್ನು ಯೂಸ್ ಮಾಡ್ಕೋಬೋದು. ಕೆಲವೊಬ್ಬರು ಇವಾಗ ಉತ್ತರ ಕರ್ನಾಟಕದ ಮಸಾಲೆ ಖಾರ ತೊಗೊಂಡವರು ಇನ್ನೂ ಯಾವ ಥರ ಯೂಸ್ ಮಾಡೋದು ಅಂತ ಕೇಳಿದ್ದಾರೆ. ಸೊ ಈ ಥರ ನೀವು ಒಂದು ಟೊಮೆಟೊ ಗೊಜ್ಜಕ್ಕೂ ಕೂಡ ಇದು ಉತ್ತರ ಕರ್ನಾಟಕದ ಮಸಾಲೆ ಖಾರನ ಯೂಸ್ ಮಾಡ್ಕೋಬೋದು. ಇದನ್ನು ಯೂಸ್ ಮಾಡಿದರೆ ಇಷ್ಟು ಅಥೆಂಟಿಕ್ ನಿಮ್ಗೆ ಟೇಸ್ಟ್ ಬರುತ್ತೆ. ಡಾಬಾಲ್ಲಿ ಆಗಲಿ ಹೋಟೆಲಲ್ಲಿ ಆಗಲಿ ಅದೇ ಥರ ಸೇಮ್ ಬರುತ್ತೆ, ನೀವು ಹೊರಗಡೆ ತಿನ್ನೋದೇ ಇಲ್ಲ, ಅಷ್ಟು ಚೆನ್ನಾಗಿ ಇದರದ್ದು ರುಚಿ ಕೊಡುತ್ತೆ.
ಸ್ವಲ್ಪ ನಾ ಇಲ್ಲಿ ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪೌಡರು ಕೂಡ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಅರ್ಶಿಣದ ಪುಡಿ ಕೂಡ ಹಾಕೊಳ್ಳೋಣ. ಆಮೇಲೆ ಅದ್ರ ಜೊತೆ ಖಾರಕ್ಕೆ ಇನ್ನೊಂದು ಸ್ವಲ್ಪ ಕೆಂಪು ಖಾರದ ಪುಡಿ ಹಾಕೊಳ್ಳೋಣ, ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಇದು Guntur Byadgi mix chilli powder ಇದೆ. ಇದನ್ನು ಕೂಡ ಯಾರಿಗಾದರೆ pure organic Guntur chilli powder ಬೇಕಂದರೆ ವಾಟ್ಸಪ್ ಮಾಡಿ, ನಿಮಗೆ ಎಲ್ಲ ಪ್ರೈಸ್ ಲಿಸ್ಟ್ ಬರುತ್ತೆ. ಆಲ್ರೆಡಿ ಇವಾಗ ಇದಕ್ಕೆ ಉಪ್ಪು ಕೂಡ ಹಾಕ್ಕೊಂಡಿದ್ದೀವಿ. ಇಲ್ಲಿ ಒಂದು ಸ್ಪೂನಷ್ಟು ನಾನು ಎಳ್ಳಿಂದು ಪುಡಿ ಹಾಕೋತಾ ಇದ್ದೀನಿ ಆಶಾ.
ಬಿಳಿ ಎಳ್ಳಿನ ಪುಡಿ.
ಬಿಳಿ ಬಿಳಿ ಎಳ್ಳಿನ ಪುಡಿನ, ಎಳ್ಳನ್ನು ಹುರಿದ್ಬಿಟ್ಟು ನಾನು ಒಂದೇ ಸರ್ತಿಗೆ ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ.
ಓಕೆ.
ಈ ಥರ ಎಳ್ಳನ್ನು ನೀವು ಒಂದೇ ಸರ್ತಿ ಹುರಿದು ಈ ಥರ ಪುಡಿ ಮಾಡ್ಕೊಂಡಿಟ್ರೆ ಒಂದು ತಿಂಗಳೂ ಹಾಳಾಗಲ್ಲ, ಫ್ರಿಜಲ್ಲಿ ಇಟ್ಕೋಬೋದು.
ಹೌದು ಹೌದು.
ಯಾವಾಗಾದರೆ ಈ ಥರ ಟೊಮೆಟೊ ಗೊಜ್ಜಿಗಾಗಲಿ ಅಥವಾ ಬೆಂಡೆಕಾಯಿ ಗೊಜ್ಜಿಗಾಗಲಿ ಹೀರೆಕಾಯಿ ಗೊಜ್ಜಿಗಾಗಲಿ ಹಾಕಿದರೆ ರುಚಿ ತುಂಬ ಜಾಸ್ತಿ ಆಗುತ್ತೆ.
ಓಕೆ.
ಉತ್ತರ ಕರ್ನಾಟಕ ಸ್ಟೈಲಲ್ಲಿ ನಾವು ಮಾಡ್ತಾ ಇರಬೇಕಾದ್ರೆ ಒಂದು ಸ್ವಲ್ಪ ಎಳ್ಳಿನ ಪುಡಿನೂ ಮತ್ತು ಕಡಲೆ ಬೀಜದ ಪುಡಿನ ಯೂಸ್ ಮಾಡ್ತೀವಿ.
ಹ್ಞೂ ಹ್ಞೂ.
ಇಲ್ಲಿ ನೋಡಿ, ಕಡಲೆ ಬೀಜದ ಪುಡಿನೂ ನಾನು ಹಾಕ್ಕೊಂಡಿದ್ದೀನಿ. ಬರೀ ಒಂದು 2 ಸ್ಪೂನಷ್ಟು ಕಡಲೆ ಬೀಜದ ಪುಡಿ, 2 ಸ್ಪೂನಷ್ಟು ಎಳ್ಳಿನ ಪುಡಿನ ಹಾಕೋತಾ ಇದ್ದೀನಿ. ಕಡಲೆ ಬೀಜದ ಪುಡಿನೂ ಕಡಲೆ ಬೀಜನ ಹುರಿದು ಪುಡಿ ಮಾಡ್ಕೊಂಡು ಇಟ್ಕೊಂಡಿರೋದು. ಸೊ ಇದನ್ನು ಕೂಡ ನೀವು ಒಂದು ಸರ್ತಿ ಮಾಡಿಕೊಂಡು ಆಚೆನೇ ಇಟ್ಟಿದ್ರು ಒಂದು ತಿಂಗಳು ಹಾಳಾಗಲ್ಲ.
ಓಕೆ.
ಬಟ್ ಕಡಲೆ ಬೀಜ ಚೆನ್ನಾಗಿ ಹುರಿಬೇಕು. ಇವಾಗ ಇಷ್ಟೆಲ್ಲ ಹಾಕಿದ ನಂತರ ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಉದುರಿಸೋಣ. ಉದುರಿಸ್ಬಿಟ್ಟು ಇವಾಗ ಕೈ ಆಡಿಸ್ಬಾರ್ದು, ಫ್ಲೇಮನ್ನು ಲೋ ಫ್ಲೇಮಲ್ಲಿನೇ ಇದೆ.
ಹ್ಞೂ ಹ್ಞೂ.
ಒಂದು ಸರ್ತಿ ಲಿಡ್ಡನ್ನು ಮುಚ್ಚೋಣ. ಲಿಡ್ಡನ್ನು ಮುಚ್ಚಿಬಿಟ್ಟು ಒಂದು ನಿಮಿಷ ಇದೇ ಥರ ಬಿಡೋಣ.
ಓಕೆ.
ಒಂದು ನಿಮಿಷದಲ್ಲಿ ಈ ರೆಸಿಪಿ ಆಲ್ಮೋಸ್ಟ್ ರೆಡಿ ಆಗುತ್ತೆ.
ಓಕೆ.
ನೋಡಿ, ಒಂದು ನಿಮಿಷ ಆಗಿದೆ. ಎಲ್ಲಿ ಕೈ ಆಡಿಸಿಲ್ಲ, ಫ್ಲೇಮ್ ಲೋ ಫ್ಲೇಮಲ್ಲಿನೇ ಇದೆ. ಹೈ ಫ್ಲೇಮಲ್ಲಿ ಇಟ್ಟರೆ ಸೀದೋಗುತ್ತೆ. ಇವಾಗ ನಿಧಾನಕ್ಕೆ ಇದನ್ನು ಕೈ ಆಡಿಸ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಟೊಮೆಟೊ ಬೇಯ್ದಿದೆ ಅಂದರೆ ಇನ್ನೂ ನೀರು ನೀರಂಗೆ ಇದೆ. ನೀವು ಒಂದೇ ಸರ್ತಿ ಹೈ ಫ್ಲೇಮಲ್ಲಿ ಇಟ್ಕೊಂಡು ಪಟ ಪಟ ಹುರಿದು ಮಾಡಿದರೆ ಇದೇ ಟೊಮೆಟೊ ಪಲ್ಯ ಆಶಾ ಡ್ರೈ ಆಗಿಬಿಡುತ್ತೆ ಒಂದು ಸ್ವಲ್ಪ.
ಹೌದು ಹೌದು. ಹ್ಞೂ ಹ್ಞೂ ಹ್ಞೂ.
ಆವಾಗ ಮಕ್ಕಳಿಗೆ ತಿನ್ನಬೇಕಾದ್ರೆ ಚಪಾತಿ ಜೊತೆ ತುತ್ತು ಸಿಕ್ಕಂಗಾಗುತ್ತೆ. ಯಾಕಂದರೆ ಯಾವಾಗಲೇ ಆಗಲಿ ಒಂದು ಸ್ವಲ್ಪ ಗ್ರೇವಿ ಥರ ಇದ್ದರೆ ಮಕ್ಕಳಿಗೆ ತಿನ್ನೋಕ್ಕೂ ಚೆನ್ನಾಗಿ ಅನಿಸುತ್ತೆ ಮಧ್ಯಾಹ್ನ ಹೊತ್ತು.
ಹಾಂ, ಗಂಟ್ಲಿಗೆ. ಹಾಂ ಹಾಂ. ಹೌದು.
ಇವಾಗ ಇದಕ್ಕೊಂದು ಸರ್ತಿ ಉಪ್ಪು ನೋಡಾಶ,
ಕರೆಕ್ಟ್ ಇದೆ ಪ್ರತಿಭಾ.
ಏನೂ ಬೇಕಾಗಿಲ್ವಾ ಖಾರ ಅದೆಲ್ಲ?
ಏನು ಬೇಕಾಗಿಲ್ಲ ಉಪ್ಪು. ಎಲ್ಲ ಕರೆಕ್ಟ್ ಇದೆ.
ಓಕೆ ನೋಡಿ, ಇವಾಗ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಟೊಮೆಟೊ ಗೊಜ್ಜು ರೆಡಿಯಾಗಿದೆ. ಮೇಲ್ಗಡೆ ಲಿಡ್ ಮುಚ್ಚಿ ಇಟ್ಬಿಡೋಣ. ಇದು ಇನ್ನೊಂದು ನಿಮಿಷ ನಮ್ಮ ಚಪಾತಿ ಆಗೋ ತನಕ ಸ್ಟೀಮ್ ಆಗುತ್ತೆ.
ಓಕೆ.
ಇವಾಗ ಚಪಾತಿನ ಯಾವ ಥರ ಮಾಡೋದು ಅಂತ ನೋಡೋಣ. ನೋಡಿ, ಇವಾಗ ಚಪಾತಿ ಹಿಟ್ಟು ನೆಂದಿದೆ. ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ನೋಡೋಶ. ಅವಾಗ ನೀರು ನೀರು ಅನ್ನಿಸ್ತಾ ಇತ್ತಲ್ಲ, ಇವಾಗ ಕರೆಕ್ಟಾಗಿ ಆಗಿದೆ.
ಹೌದು, ಈಗ ಕರೆಕ್ಟಾಗಿ ಆಗಿದೆ. ಹ್ಞೂ ಹ್ಞೂ.
ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಒಂದೇ ಸರ್ತಿ ಮಿತ್ಕೊಳ್ಳೋಣ, ಜಾಸ್ತಿ ಏನು ಬೇಡ.
ಓಕೆ.
ನೋಡಿ, ಇವಾಗ ಇದ್ರದ್ದು ನಿಮ್ಗೆ ಎಷ್ಟು ಉಳ್ಳೆ ಬೇಕೋ ಅಷ್ಟು ಉಳ್ಳೆನ ತಗೊಳ್ಳೋಣ.
ಹ್ಞೂ ಹ್ಞೂ.
ನೋಡಿ, ಇಲ್ಲಿ ಗೋಧಿ ಹಿಟ್ಟನ್ನು ತೊಗೊಂಡಿರೋದು. ಒಂದೇ ಒಂದು ಸರ್ತಿ ಇದ್ರೊಳಗಡೆ ನಾವು ಈ ಥರ ಎತ್ಕೊಳ್ಳೋಣ. ಆಮೇಲೆ ಇದು ಒಬ್ಬಟ್ಟು ಮಾಡೋ ಮಣೆ ಆಶಾ.
ಓಕೆ. ಹಾಂ ಹಾಂ
ಇದಕ್ಕೆ ತಗಡು ಅಂತ ಕರಿತೀವಿ. ನಮ್ಮ ಉತ್ತರ ಕರ್ನಾಟಕ ಸೈಡಲ್ಲಿ ಮತ್ತು ಮಹಾರಾಷ್ಟ್ರ ಸೈಡಲ್ಲಿ ಭಾರಿ ಫೇಮಸ್ ಇದು ತಗಡು ಅಂತ.
ಹಾಂ ಹಾಂ
ನೀವು ಬೇಕಂದರೆ ಪ್ಲಾಸ್ಟಿಕ್ ಶೀಟಲ್ಲಿನೂ ಈ ಥರ ಒಂದು ಚಪಾತಿನ ಮಾಡ್ಕೋಬೋದು. ಈ ಥರ ಚಪಾತಿ ಮಾಡಿದರೆ ಒಂದು 3 ದಿವಸ ಅಲ್ಲ 4 ದಿವಸ ಇಟ್ಟಿದ್ರು ಇಷ್ಟೇ ಸಾಫ್ಟಾಗಿರುತ್ತೆ.
ಹೌದು.
ಸೊ ಒಂದು ಸರ್ತಿ ಎಣ್ಣೆಯನ್ನು ಮತ್ತು ಇದನ್ನು ಹಚ್ಕೊಂಡು ಫೋಲ್ಡ್ ಮಾಡಿಕೊಂಡು ಮೇಲ್ಗಡೆ ಮತ್ತೆ ಒಂದು ಸರ್ತಿ ಎಣ್ಣೆ ಹಚ್ಕೊಳ್ಳೋದು. ಎಣ್ಣೆ ಜಾಸ್ತಿ ಅನ್ನಿಸ್ಬೋದು ಅಂತ ನಿಮ್ಗೆ ಅನಿಸುತ್ತೆ, ಬಟ್ ಇದು ಎಣ್ಣೆ ಜಾಸ್ತಿ ತಗೊಳ್ಳಲ್ಲ. ಒಂದೇ ಸರ್ತಿ ಎಣ್ಣೆ ಹಚ್ಚಿದರೆ ಸಾಕು.
ಓಕೆ.
ಇವಾಗ ಇದನ್ನು ಒಂದೇ ಸರ್ತಿಗೆ ಈ ಥರ ಪಟಾಪಟ ಅಂತ ಲಟ್ಟಿಸ್ಕೊತ ಹೋಗ್ಬೇಕು.
ಕೈ ಪ್ರೆಸ್ ಮಾಡಂಗಿಲ್ಲಲ್ಲ ಪ್ರತಿಭಾ?
ಜಾಸ್ತಿ ಪ್ರೆಸ್ ಮಾಡೋಂಗಿಲ್ಲ, ಯಾಕಂದರೆ ಹಿಟ್ಟು ಅಳಸಿದೆ ಆಶಾ.
ಓಕೆ. ಹಾಂ ಹಾಂ ಹಾಂ
ಹಾಗಾಗಿಬಿಟ್ಟು ನೋಡಿ ಇಟ್ಟರೆ ಸಾಕು, ಈ ಥರ ಬಂದುಬಿಡುತ್ತೆ ನೋಡಿ. ಈ ಥರ ಎಡ್ಜಸ್ಸಲ್ಲಿ ಅಷ್ಟೇ ಜಾಸ್ತಿ ಲಟ್ಟಿಸ್ಕೊತ ಹೋಗ್ಬೇಕು, ಮಧ್ಯದಲ್ಲಿ ಜಾಸ್ತಿ ಲಟ್ಟಿಸ್ಬಾರ್ದು.
ಹ್ಞೂ ಹ್ಞೂ
ನಿಮ್ಗೆ ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದಾಗುತ್ತೆ. ಸೊ ಇಲ್ಲಿಲ್ಲಂದ್ರೂ 1 ಅವರಲ್ಲಿ 150 to 60 ಚಪಾತಿ ಈ ಥರ ಮಾಡ್ಕೋಬೋದು.
ಓಕೆ.
ನೋಡಿ ಚಪಾತಿ ರೆಡಿನೇ ಆಯಿತು. ಇವಾಗ ಇದನ್ನು ನೋಡಿ ತವೆ ಚೆನ್ನಾಗಿ ಬಿಸಿಯಾಗಿದೆ. ಇವಾಗ ಒಂದು ಸ್ವಲ್ಪ ಚಪಾತಿದ್ದು ಹಿಟ್ಟನ್ನು ತಗೊಂಡಿರೋದು ಆಶಾ, ಒಂದು ಸ್ವಲ್ಪ ಎಣ್ಣೆಯಲ್ಲಿ ಎದ್ಬಿಟ್ಟು ಒಂದೇ ಒಂದು ಸರ್ತಿ ತವೆಗೆ ಈ ಥರ ಹಚ್ಕೊಳ್ಳೋಣ.
ಹ್ಞೂ ಓಕೆ.
ಯಾಕಂದರೆ ಇದು ಕಬ್ಬಿಣದ ತವೆ ಇದೆ, ಯಾವಾಗಲೂ ಚಪಾತಿಗಂತಾನೆ ನಾನು ಕಬ್ಬಿಣದ ತವೆ ಸೆಪ್ರೇಟಾಗಿ ಇಟ್ಟಿರೋದು.
ಹ್ಞೂ ಹ್ಞೂ ಹ್ಞೂ
ನೋಡಿ ಒಂದು ಸರ್ತಿ ಈ ಥರ ಹಚ್ಕೊಂಡು ತಗೊಂಡ್ಬಿಡೋಣ, ಯಾಕಂದರೆ ಚಪಾತಿ ಅಂಟಂಗಿಲ್ಲ.
ಓಕೆ.
ಇವಾಗ ನಾವು ಲಟ್ಸಿರುವಂಥ ಚಪಾತಿನ ಈ ಪ್ಲೇಟಿಂದ ಈ ಥರ ಹಾಕ್ಕೋಬೇಕು. ನೋಡಿ ಈ ಥರ ಮುಟ್ಟಿದರೆ ಸಾಕಾಶ, ನೀಟಾಗಿ ಬರುತ್ತೆ, ಕಷ್ಟ ಆಗಲ್ಲ, ಬೇಗ ಬೇಗ ಆಗುತ್ತೆ.
ಹೌದು
ಇವಾಗ ಫ್ಲೇಮನ್ನು ಚಪಾತಿನ ಬೇಯಿಸ್ಬೇಕಾದ್ರೆ ಹೈ ಫ್ಲೇಮಲ್ಲಿನೇ ಇಟ್ಕೋಬೇಕು.
ಹೌದು. ಆ ಟ್ರಿಕ್ಸ್ಗಳನ್ನ ಕರೆಕ್ಟಾಗಿ ಯೂಸ್ ಮಾಡಬೇಕಲ್ವ ಪ್ರತಿಭಾ?
ಹೌದೌದು, ಎಲ್ಲ ಟಿಪ್ಸನ್ನು ಫಾಲೋ ಮಾಡಿ 3 ದಿವಸ 4 ದಿವಸನೂ ನೀವು ಚಪಾತಿ ಇಟ್ಟರೆ ಇಷ್ಟೇ ಚೆನ್ನಾಗಿರುತ್ತೆ, ಇಷ್ಟೇ ಸಾಫ್ಟಾಗಿರುತ್ತೆ. ಇವಾಗ ನಾವು ಲಟ್ಟಿಸ್ಬೇಕಾದ್ರೆ ಎಣ್ಣೆ ಯೂಸ್ ಮಾಡಿದ್ವಲ್ಲ, ಅದೇ ಲಾಸ್ಟು, ಅದ್ರ ಮೇಲೆ ಮತ್ತೆ ಎಣ್ಣೆ ಯೂಸ್ ಮಾಡೋಂಗಿಲ್ಲ.
ಹಾಂ, ಮತ್ತೆ ಎಣ್ಣೆ ಹಾಕೋದು.
ಬೇಯಿಸೋಕ್ಕೂ ಇದೇ ಥರ ಬೇಯಿಸ್ಬೋದು. ಎಲ್ಲಾದರೆ ಪ್ರಯಾಣಕ್ಕೆ ಹೋದ್ರೂ ಒಂದು 3 ದಿವಸನೂ ನೀವು ಚಪಾತಿನ ತೊಗೊಂಡು ಹೋದರೆ ಇಷ್ಟೇ ಸಾಫ್ಟಾಗಿರುತ್ತೆ, ಇಷ್ಟೇ ಚೆನ್ನಾಗಿರುತ್ತೆ.
ಓಕೆ.
ಮಕ್ಕಳನ್ನು ಇಷ್ಟಪಟ್ಟು ತಿಂತಾರೆ, ಅಷ್ಟು ಸೂಪರ್ ಸಾಫ್ಟ್ ಚಪಾತಿ ಆಗುತ್ತೆ. ನೋಡಿ ಇಲ್ಲಿ ಯಾವ ಥರ ಹೊಟ್ಟೆ ಉಬ್ತಾ ಇದೆ ಅಂತ ನೋಡಿ, ಎಷ್ಟು ಚೆನ್ನಾಗಿ ಊದ್ತಾ ಇದೆ.
ಹೌದು.
ಇವಾಗ ಈ ಚೆನ್ನಾಗಿ ಊದಬೇಕಾದ್ರೆ ಮಧ್ಯೆ ಮಧ್ಯದಲ್ಲಿ ಈ ಥರ ಕೈನ ಆಡಿಸ್ಬೇಕು, ಇಲ್ಲಾಂದರೆ ಒಂದೇ ಸೈಡು ಹೊತ್ತೋಗ್ಬಿಡುತ್ತೆ.
ಹ್ಞೂ
ಇವಾಗ ಫ್ಲೇಮನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಟರ್ನ್ ಮಾಡೋಣ. ಮತ್ತು ಚಪಾತಿನ ಬೇಯಿಸ್ಬೇಕಾದ್ರೆ ಜಾಸ್ತಿ ಟರ್ನ್ ಮಾಡಬಾರ್ದು, ಜಾಸ್ತಿ ಪ್ರೆಸ್ ಮಾಡಬಾರ್ದು.
ಓಕೆ. ಹಾಂ ಹಾಂ ಹಾಂ
ನಾ ಇವಾಗ ನಿಮ್ಗೆ ತೋರಿಸಿದ್ದೀನಲ್ಲ, ಇಷ್ಟೇ ಟರ್ನ್ ಮಾಡಬೇಕು, ಇಷ್ಟೇ ಪ್ರೆಸ್ ಮಾಡಬೇಕು. ಇವಾಗ ಇದನ್ನು ಫೋಲ್ಡ್ ಮಾಡ್ಕೊಳ್ಳೋಣ. ಸುಮಾರು ಜನ ನಮ್ಮ ಫ್ರೆಂಡ್ಸ್ ಎಲ್ಲ ನೀವು ಇಷ್ಟು ಚೆನ್ನಾಗಿ ಚಪಾತಿ ಹೆಂಗೆ ಮಾಡ್ತೀರಾ, ಎಷ್ಟು ಸಾಫ್ಟ್ ಆಗುತ್ತೆ, ನಮ್ದು ಆಗೋದೇ ಇಲ್ಲ ಅಂತ ಕೇಳ್ತಾರೆ.
ಹೌದು.
ಸೊ ನೋಡಿ ಎಲ್ಲರಿಗೂ ನಾನು ಇವತ್ತು ಈ ರೆಸಿಪಿನ ತೋರಿಸಿದ್ದೀನಿ. ಇವಾಗ ಈ ಚಪಾತಿ ಬೈದಿದೆಯಲ್ಲ ಆಶಾ, ಫ್ಲೇಮನ್ನು ಇವಾಗ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇವಾಗ ಈ ಚಪಾತಿನ ತೆಗೆದುಬಿಡೋಣ.
ಹ್ಞೂ ಓಕೆ.
ತೆಗೆದ್ಬಿಟ್ಟು ಎಲ್ಲ ಚಪಾತಿನೂ ಇದೇ ಥರ ಮಾಡ್ಕೊಂಡು ಬರೋಣ.
ನೋಡಿ, ಇಲ್ಲಿ ಒಂದು ಪ್ಲೇಟ್ನ ತಗೊಂಡು ಅನ್ನನ ಹಾಕ್ಕೊಳ್ತಾ ಇದ್ದೀನಿ.
ಬಿಸಿ ಅನ್ನ ಇದೆ, ತುಂಬ ಸಾಫ್ಟಾಗಿ ಮಾಡ್ಕೊಂಡಿರೋದು. ಸ್ವಲ್ಪ ಅನ್ನನ ನಾವು ಅಗಲ ಮಾಡಬೇಕು, ಆರಿಸ್ಬೇಕಲ್ಲ ಆಶಾ.
ಹೌದು.
ನೋಡಿ, ಮಕ್ಕಳ ಲಂಚ್ ಬಾಕ್ಸಿಗೆ ಇವಾಗ ಬೇಸಿಗೆಯಲ್ಲಿ ನಾವು ಆದಷ್ಟು ಹೆಲ್ದಿ ಮತ್ತು ಒಳ್ಳೆ ಫುಡ್ ಕೊಟ್ಟಿದ್ರೆ ಆರಾಮ್ ತಪ್ಪೋ ಚಾನ್ಸಸ್ ಕಡಿಮೆ ಆಗುತ್ತೆ. ಯಾಕಂದರೆ ಬೇಸಿಗೆಯಲ್ಲಿ ಎಷ್ಟು ಸ್ವೆಟ್ಟಿಂಗ್ ಎಲ್ಲ ಆಗುತ್ತೆ ಅಷ್ಟು ಬಾಡಿ ಡಿಹೈಡ್ರೇಟ್ ಆಗುತ್ತೆ. ಆವಾಗ ಮಕ್ಕಳಿಗೆ ಏನಾಗುತ್ತೆ, ಬಿಸಿಲಲ್ಲಿ ಹೋಗಿ ಬಂದಾಗ ತಲೆ ಸುತ್ತೋದಾಗಲಿ ಅಥವಾ ಆರಾಮ್ ತಪ್ಪದಂಗೆ ಆಗೋದಾಗಲಿ ಸುಸ್ತಾಗೋದಾಗಲಿ ಆ ಥರ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಹಾಗಾಗಿ ಬೇಸಿಗೆಯಲ್ಲಿ ಒಂದು ಸ್ವಲ್ಪ ಲಿಕ್ವಿಡ್ ಅಂಶ ಇರುವಂಥದ್ದು ಮತ್ತು ಹೆಲ್ದಿ ತಂಪು, ಬಾಡಿಗೆ ದೇಹಕ್ಕೆ ತಂಪು ಕೊಡುವಂಥದ್ದು ಒಂದು ಸ್ವಲ್ಪ ನಾವು ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಕೊಟ್ಟರೆ ಅವ್ರು ತುಂಬ ಹೆಲ್ದಿಯಾಗಿ ಮತ್ತು ಸುಸ್ತು ಆಗದೆ ಥರ ಇರ್ತಾರೆ.
ಹೌದು.
ಸೊ ನೋಡಿ, ಇದು ಅನ್ನ ಸಾಫ್ಟಾಗಿ ಮಾಡ್ಕೊಂಡಿರೋದು. ಇಲ್ಲಿ ನೋಡಿ, ಗಂಜಿ ಥರ ತುಂಬ ಸಾಫ್ಟಾಗಿದೆ.
ಹೌದು, ತುಂಬ ಸಾಫ್ಟಾಗಿದೆ.
ಇದೊಂದು ಸ್ವಲ್ಪ ಆರಲಿ ಇದನ್ನು.
ಹ್ಞೂ ಹ್ಞೂ.
ನೋಡಿ, ಇವಾಗ ಅನ್ನ ಒಂದು ಸ್ವಲ್ಪ ಆರಿದೆಲ್ಲ ಆಶಾ, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ.
ಹೌದು. ಓಕೆ.
ಯಾಕಂದರೆ ಅನ್ನದಲ್ಲಿ ಉಪ್ಪು ಹಾಕಿದರೆ ಮೇಲ್ಗಡೆ ಉಪ್ಪು ಹಾಕಬೇಕಾದ್ರೆ ಕೇರ್ಫುಲ್ಲಾಗಿ ಹಾಕೊಳ್ಳಿ. ನಾನು ಅನ್ನಕ್ಕೊಂದು ಸ್ವಲ್ಪ ಹಾಕೊಂಡಿದ್ದೀನಿ, ಬಟ್ ಇವಾಗ ಮೇಲ್ಗಡೆಯಿಂದನೂ ಒಂದು ಸ್ವಲ್ಪ ಹಾಕೋತಾ ಇದ್ದೀನಿ.
ಓಕೆ.
ಸೊ ಇವಾಗ ಇದ್ರ ಜೊತೆ ಇಲ್ಲಿ ನಾರ್ಮಲ್ ಆಗಿ ಹುಳಿ ಇರಲ್ಲ ನೋಡಿ ಜಾಸ್ತಿ ಮೊಸರು, ಆ ಮೊಸರನ್ನು ಹಾಕೊಂಡಿದ್ದೀನಿ.
ಹೌದು.
ತುಂಬ ಸಪ್ಪೆ ಮೊಸರು ಅಲ್ಲ, ತುಂಬ ಹುಳಿನೂ ಅಲ್ಲ, ಫ್ರೆಶ್ ಕರ್ಡ್ ಇದೆ ಇದು.
ಓಕೆ.
ನೋಡಿ, ಇಲ್ಲಿ ನಾನು 1.5 ಕಪ್ಪದಷ್ಟು ಮೊಸರನ್ನು ಹಾಕೊಂಡಿದ್ದೀನಿ. ಮೊಸರು ಗಟ್ಟಿ ಇದೆ, ಇದನ್ನು ಕಿವುಚ್ಕೋಬೇಕಷ್ಟೇ.
ಓಕೆ.
ಇವಾಗ
ಓಕೆ.
ಕೈಯಿಂದ ನೀಟಾಗಿ ಕಿವುಚಿ, ಸ್ಪೂನಿಂದ ಮಾಡಿದರೆ ಅನ್ನ ಅಗಳಗಳ ಥರ ಹಾಗೆ ಥರ ಇರುತ್ತೆ ಆಶಾ.
ಹೌದು.
ಇಲ್ಲ ನಮ್ಮ ಮಕ್ಕಳಿಗೆ ತುಂಬ ಜಾಸ್ತಿ ಸಾಫ್ಟ್ ಇಷ್ಟ ಇಲ್ಲ ಅಂದರೆ ಜಾಸ್ತಿ ಕಿವುಚೋಕೆ ಹೋಗಬೇಡಿ, ಅಗಳಗಳ ಥರನೇ ಇರುತ್ತೆ.
ಹ್ಞೂ ಹ್ಞೂ.
ಬಟ್ ಬಾಯಲ್ಲಿ ತಿನ್ನಬೇಕಾದ್ರೆ ತುಂಬ ಸಾಫ್ಟಾಗಿರುತ್ತೆ. ಅನ್ನ ಜಾಸ್ತಿ ಉದುರು ತಿನ್ನೋದಕ್ಕಿಂತ ಈ ಥರ ಸಾಫ್ಟಾಗಿ ಕೊಟ್ಟರೆ ಡೈಜೆಷನ್ಗೆ ಎಲ್ಲಿ ಪ್ರಾಬ್ಲಮ್ ಆಗಲ್ಲ ಆಶಾ, ಹೊಟ್ಟೆಗೂ ಚೆನ್ನಾಗಿರುತ್ತೆ.
ಹೌದು. ಹ್ಞೂ ಹ್ಞೂ ಹ್ಞೂ.
ನೋಡಶ, ಇವಾಗ ಇದಕ್ಕೇನೆ ಇಲ್ಲಿ ನಾನು ಹಾಲು ಮತ್ತು ಕೆನೆ ತಗೊಂಡಿದ್ದೀನಿ.
ಓಕೆ.
ಯಾಕಂದರೆ ಕೆನೆ ಯೂಶ್ವಲಿ ಒಂದು ಸ್ವಲ್ಪ ಮಕ್ಕಳು ತಿನ್ನಲ್ಲ, ಬಟ್ ಈ ಥರ mosaranna ಕ್ಕೆ ಒಂದು ಸ್ವಲ್ಪ ಫ್ರೆಶ್ ಕೆನೆ ಹಾಲಿನ ಮೇಲಿಂದ ಹಾಕಿದರೆ ತುಂಬ ಕ್ರೀಮಿ ಟೆಕ್ಚರು ಮತ್ತು ತುಂಬ ಚೆನ್ನಾಗಿ ಕೊಡುತ್ತೆ.
ಹ್ಞೂ.
ಮತ್ತು ಬಾಕ್ಸಿಗೆ ಅಂದಾಗ ತುಂಬ ಗಟ್ಟಿಯಾಗಿ ಮಾಡಿಕೊಡೋಕ್ಕಾಗಲ್ಲ, ಯಾಕಂದರೆ ಮೊಸರು ಮತ್ತು ಅನ್ನ ಹಾಕಿರ್ತೀವಲ್ಲ, 1 ಅವರ್ ಆದ ನಂತರ ಅದು ಬಿಕ್ಕೊಳಕ್ಕೆ ಸ್ಟಾರ್ಟ್ ಮಾಡಿಬಿಡುತ್ತೆ, ಗಟ್ಟಿ ಆಗುತ್ತೆ.
ಹೌದು. ಹಾಂ, ಟೈಟಾಗಿ ಹೋಗುತ್ತೆ.
ಆವಾಗ ಮಕ್ಕಳಿಗೆ ತಿನ್ನೋಕ್ಕಾಗಲ್ಲ. ಸೊ ಆದಷ್ಟು ಒಂದು ಸ್ವಲ್ಪ ಲೂಸ್ ಮಾಡಿನೇ ಕೊಟ್ಟಿದ್ರೆ ಅಳಸಂಗೆ ಅದು ಅವ್ರು ತಿನ್ನೋ ಟೈಮಿಗೆ ತನಕ ಕರೆಕ್ಟಾಗಿರುತ್ತೆ.
ಹೌದು. ಹಾಂ. ಹೌದು, ಮತ್ತು ಹುಳಿನೂ ಆಗಲ್ಲಲ್ಲ ಪ್ರತಿಭಾ?
ಹೌದು, ಒಂದು ಸ್ವಲ್ಪ ಹಾಲು ಹಾಕಿದರೆ ಮಧ್ಯಾಹ್ನ ತನಕ ಹುಳಿ ಆಗಲ್ಲ.
ಆಗೋದಿಲ್ಲ, ಕರೆಕ್ಟ್.
ನೋಡಿ, ಈ ಥರ ಹಾಲು ಮೊಸರು ಹಾಕಿ ನೀಟಾಗಿ ಕಲಸ್ಕೊಂಡಿರೋದು. ಇವಾಗ ಏನು ಮಾಡೋಣ ಅಂದರೆ, ಇಲ್ಲಿ ನಾನು ಎಣ್ಣೆನ ಚೆನ್ನಾಗಿ ಬಿಸಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ, ಸ್ವಲ್ಪ ಹಸಿಮೆಣಸಿನ್ಕಾಯಿ ಕರಿಬೇವು ಹಾಕ್ಕೊಳ್ಳೋಣ. ಅದ್ರ ಜೊತೆ ಶುಂಠಿ ಮತ್ತು ಬೆಳ್ಳುಳ್ಳಿನ ಜಜ್ಜಿಕೊಂಡಿದ್ದೀನಿ ಆಶಾ, ಜಸ್ಟ್ ಕ್ರಷ್ ಮಾಡಿದ್ದೀನಿ, ತುಂಬ ಸಣ್ಣ ಮಾಡಿಲ್ಲ.
ಓಕೆ.
ಇದನ್ನು ಈ ಥರ ಬರೀ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಎಣ್ಣೆನ ಬಿಸಿ ಮಾಡಿ ಫ್ಲೇಮನ್ನು ಆಫ್ ಮಾಡಿ ಹಾಕೋಬೇಕು. ಯಾಕಂದರೆ ಬೆಳ್ಳುಳ್ಳಿ ಮತ್ತು ಹಸಿ ಶುಂಠಿದು ಹಸಿ ವಾಸನೆ ಹೋದರೆ ಸಾಕು, ಇದು ಹೊತ್ತೋಗಬಾರ್ದು.
ಹೌದು. ಹ್ಞೂ ಹ್ಞೂ.
ಇದ್ರ ಫ್ಲೇವರೇ ತುಂಬ ಚೆನ್ನಾಗಿ ಘಮ ಕೊಡುತ್ತೆ. ನೋಡಿ, ಇವಾಗ ಇದನ್ನು ಇದ್ರೊಳಗಡೆ ಹಾಕ್ಕೊಳ್ಳೋಣ. ಹಾಕೊಂಡ್ಬಿಟ್ಟು ಒಂದು ಸರ್ತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಅಂತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟೆಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ನೋಡಿ, ಇದ್ರ ಕನ್ಸಿಸ್ಟೆನ್ಸಿನೂ ನೀಟಾಗಿ ಕ್ರೀಮಿ ಕ್ರೀಮಿಯಾಗಿ ಎಷ್ಟು ಚೆನ್ನಾಗಿದೆ.
ಹೌದು.
ಸೊ ಇವಾಗ ಇದು mosaranna ರೆಡಿಯಾಗಿದೆ. ಇದನ್ನು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ನೋಡೋಣ.
ಓಕೆ.
ನೋಡಿ, ಇಲ್ಲಿ ಮಕ್ಕಳ ಲಂಚ್ ಬಾಕ್ಸನ್ನು ನಾನು ತಗೊಂಡಿದ್ದೀನಿ. ಅದರ ಜೊತೆ ಇಲ್ಲಿ ಇನ್ನೀರಾಪನ್ನು ತಗೊಂಡಿದ್ದೀನಿ. ಇದು ಸೇಫ್ ಇದೆ ಮಕ್ಕಳಿಗೋಸ್ಕರನೇ ಅಂತ. ಸೊ ಇವಾಗ ನೋಡಿ, ನಾವು ಮಾಡಿರೋಂಥ ಚಪಾತಿ ಅಷ್ಟೇ ಸಾಫ್ಟಾಗಿದೆ. ಎಲ್ಲಿ ನೋಡಿ, ಎರಡೇ ಬಟ್ಟಲ್ಲಿ ಹಿಡಿಸುತ್ತೆ, ಅಷ್ಟು ಚೆನ್ನಾಗಿದೆ.
ಹೌದು ನೋಡು.
ಇವಾಗ ಈ ಚಪಾತಿನೂ ಕೂಡ ನಾವು ಫೋಲ್ಡ್ ಮಾಡಿಬಿಟ್ಟು ಮಕ್ಕಳ ಲಂಚ್ ಬಾಕ್ಸಿಗೆ ಈ ಥರ ಹಾಕ್ಕೊಡೋಣ. ಈ ಥರ ಪೇಪರ್ ಹಾಕೋದ್ರಿಂದ ನೀರು ಬಿಡೋಂಗಿಲ್ಲ ಅಷ್ಟೇ ಚಪಾತಿಗೆ, ಮತ್ತು ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ.
ಹ್ಞೂ. ಓಕೆ.
ನೋಡಿ, ನಮ್ಮದು ಟೊಮೆಟೊ ಗೊಜ್ಜು ಕೂಡ ರೆಡಿ ಇದೆ. ಉತ್ತರ ಕರ್ನಾಟಕದ ಮಸಾಲೆ ಖಾರನ ಬಳಸಿಬಿಟ್ಟು ಟೊಮೆಟೊ ಗೊಜ್ಜನ್ನು ಈರುಳ್ಳಿ ಇಲ್ಲದೆ ಯಾವ ಥರ ಮಾಡೋದು ಅಂತಲೂ ತೋರಿಸಿದ್ದೀನಿ. ಸೊ ಈ ಥರ ಟೊಮೆಟೊ ಗೊಜ್ಜು ಕೂಡ ನಾವು ಮಕ್ಕಳಿಗೆ ಹಾಕೋಣ. ನೋಡಿ, ಇವಾಗ mosaranna ಕೂಡ ನಾವು ಕಲಸಿಟ್ಟಬೇಕಾದ್ರೆ ಎಷ್ಟು ಅಳಸಿತ್ತಲ್ಲ ಆಶಾ, ಇವಾಗ ನೋಡಿ ಕರೆಕ್ಟಾಗಿ ಕನ್ಸಿಸ್ಟೆನ್ಸಿಯಲ್ಲಿ ಬಂದಿದೆ.
ಹೌದು ನೋಡು, ಗಟ್ಟಿಯಾಗಿದೆ.
ನೋಡಿ, ಈ ಥರ mosaranna ಕೂಡ ಹಾಕೋಣ. ಈ ಥರ ನೀವು ಮಕ್ಕಳಿಗೆ ಲಂಚ್ ಬಾಕ್ಸ್ ಕೊಟ್ಟರೆ ಸ್ಯಾಲಡು ಕೊಡಬೇಕು ಅಥವಾ ಬೇರೆ ಜಂಕ್ ಫುಡ್ ಕೊಡಬೇಕು ಅಂತ ಏನಿಲ್ಲ. ಕಂಪ್ಲೀಟಾಗಿ ನೀವು ಈ ಥರ ಬ್ಯಾಲೆನ್ಸ್ಡ್ ಡಯಟ್ ನಿಮ್ಮ ಮಕ್ಕಳಿಗೆ ಕೊಟ್ಟರೆ ಸಮ್ಮರಲ್ಲಿ ತುಂಬ ಹೆಲ್ದಿಯಾಗಿ ಕೂಡ ಇರುತ್ತೆ. ಸ್ವಲ್ಪ ಇಲ್ಲಿ ನಾನು ಪೊಮೊಗ್ರೆನೇಟ್ ಕೂಡ ತೊಗೊಂಡಿದ್ದೀನಿ. ಮೊಸರನ್ನದ ಜೊತೆ ಮೇಲ್ಗಡೆ ಹಿಂಗೆ ಹಾಕಿದರೆ ತುಂಬ ಸಖತ್ತಾಗಿ ಟೇಸ್ಟ್ ಕೊಡುತ್ತೆ, ತಿನ್ನಬೇಕಾದ್ರೆ ರುಚಿ ಜಾಸ್ತಿ ಆಗುತ್ತೆ. ಸೊ ನೋಡಿ, ಈ ಥರ ಒಂದು ಲಂಚ್ ಬಾಕ್ಸ್ ರೆಸಿಪಿನ ನಿಮಗೆ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನೀವು ನಿಮ್ಮ ಮನೆಯಲ್ಲಿ ಮಕ್ಕಳಿಗೆ ಲಂಚ್ ಬಾಕ್ಸ್ ಮಾಡಬೇಕಾದ್ರೆ ಇನ್ನೂ ಏನು ಆ್ಯಡ್ ಮಾಡಿಬಿಟ್ಟು ಲಂಚ್ ಬಾಕ್ಸನ್ನು ಪ್ಯಾಕ್ ಮಾಡ್ತೀರಂತನೂ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಇದನ್ನು ಈ ಥರ ಹಾಕಿದರೆ ನೀರು ಬಿಡಲ್ಲ, ಚಪಾತಿ ಬಿಸಿದಿರುತ್ತಲ್ಲ ಹಾಗಾಗಿಬಿಟ್ಟು.
ಓಕೆ. ಹ್ಞೂ ಹ್ಞೂ ಹ್ಞೂ.
ನೋಡಿ, ಇದು ನಮ್ಮದು lunch box, healthy lunch box ready ಇದೆ. ಇದೇ ಥರ ಸ್ಟೀಲಲ್ಲಿನೂ ಕೂಡ ನಾವು ಇನ್ನೂ ಒಂದು ಲಂಚ್ ಬಾಕ್ಸನ್ನು ಪ್ಯಾಕ್ ಮಾಡೋಣ. ನೋಡಿ, ಇಲ್ಲಿ ಕೂಡ ಇದೇ ಥರ ನಾವು ರ್ಯಾಪನ್ನು ಹಾಕೋಣ. ಅದರ ಜೊತೆ ಎರಡು ಚಪಾತಿ. ನೋಡಿ, ಎರಡು ಚಪಾತಿ ಕೂಡ ಎಷ್ಟು ಸಾಫ್ಟಾಗಿ ಆಗಿದೆ ಅಂದರೆ ಮಕ್ಕಳು ತಿನ್ನಬೇಕಾದ್ರೆ ಇಷ್ಟಪಟ್ಟು ತಿಂತಾರೆ. ಇವಾಗ ಇದ್ರ ಮೇಲ್ಗಡೆ ಇನ್ನೂ ಒಂದು ರ್ಯಾಪನ್ನು ಹಾಕೋಣ ಈ ಥರ. ಅದ್ರ ಜೊತೆ ಪಲ್ಯದ ಬಾಕ್ಸು ಕೂಡ ಇಡೋಣ. ಈ ಥರ ಸ್ಟೀಲಿಂದು ಅಥವಾ ಗ್ಲಾಸಿನ ಲಂಚ್ ಬಾಕ್ಸನ್ನು ಯೂಸ್ ಮಾಡಿ, ಆದಷ್ಟು ಪ್ಲಾಸ್ಟಿಕ್ಕನ್ನು ಅವಾಯ್ಡ್ ಮಾಡಿ. ಯಾಕಂದರೆ ಪ್ಲಾಸ್ಟಿಕಲ್ಲಿ ಒಂದು ಸ್ವಲ್ಪ ಊಟ ವಾಸನೆ ಬರೋ ಚಾನ್ಸಸ್ ಇರುತ್ತೆ ಮಧ್ಯಾಹ್ನ ಹೊತ್ತಲ್ಲಿ, ಸಮ್ಮರಲ್ಲೆಲ್ಲ ಜಳ ಬರುತ್ತೆ ಅಂತ.
ಹೌದು.
ಸೊ ನೋಡಿ, ಟೊಮೆಟೊ ಗೊಜ್ಜು ಕೂಡ ಹಾಕ್ಕೊಂಡಿದ್ದೀವಿ.
ಹ್ಞೂ ಹ್ಞೂ.
ಇಷ್ಟು ಪರ್ಫೆಕ್ಟಾಗಿ ಆಗಿದೆ ಅಂತ, ಈರುಳ್ಳಿ ಹಾಕಿಲ್ಲ ಅಂತ ಅನಿಸೋದೇ ಇಲ್ಲ, ಅಷ್ಟು ಚೆನ್ನಾಗಾಗಿದೆ. ಇವಾಗ ಇದನ್ನು ಕೂಡ ಈ ಥರ ಪ್ಯಾಕ್ ಮಾಡಿರೋದು ನೋಡಿ. ಇವಾಗ ಒಬ್ಬೊಬ್ಬರು ಮಕ್ಕಳಿಗೆ ಮೊಸರನ್ನದ ಒಳಗಡೆನೆ ಪೊಮೊಗ್ರೆನೇಟ್ ಹಾಕಿದರೆ ಅಷ್ಟಿಷ್ಟ ಆಗಲ್ಲ ಆಶಾ, ತಿನ್ನಬೇಕಾದ್ರೆ ಹಾಕೊಂಡು ತಿನ್ನಬೇಕು ಅಂತ ಅನಿಸುತ್ತೆ, ಅಥವಾ ಸೆಪ್ರೇಟಾಗಿ ತಿಂತೀವಿ ಅಂತ ಅಂತಾರೆ.
ಹೌದು.
ಸೊ ಅವರಿಗೋಸ್ಕರನೂ ನಾವು ಈ ಥರ ಒಂದು mosaranna ಹಾಕಿಬಿಟ್ಟು ಅದ್ರ ಮೇಲ್ಗಡೆ ಪೊಮೊಗ್ರೆನೇಟನ್ನು ಈ ಥರ ಹಾಕೋಬೋದು.
ನೋಡಿ, ಈ ಥರ ಹಾಕಿ ಕೊಡ್ಬೋದು. ತುಂಬ ಚೆನ್ನಾಗಿರುತ್ತೆ, ಹೆಲ್ದಿ ಕೂಡ ಇರುತ್ತೆ. ಸೊ ನೋಡಿ, ನಾವು ಎರಡು ಥರ ಈ ಥರ ಲಂಚ್ ಬಾಕ್ಸನ್ನು ನಾವು ಪ್ಯಾಕ್ ಮಾಡಿದ್ದೀವಿ. ನಿಮಗೆ ಇವತ್ತಿನ ಈ ನಮ್ಮದು ಲಂಚ್ ಬಾಕ್ಸದ್ದು ರೆಸಿಪೀಸ್ಗಳು ಹೆಂಗೆ ಅನ್ನಿಸ್ತು ಅಂತಲೂ ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ನೀವು ನಮ್ಮ ಚಾನಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ. ನಮ್ಮ ವಾಟ್ಸಪ್ ಗ್ರೂಪನ್ನು ಜಾಯ್ನ್ ಆಗಿಲ್ಲ ಅಂದರೆ Wishful Aduge Mane WhatsApp group ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ಅಲ್ಲಿ ಹೋಗಿ ನೀವು ಕ್ಲಿಕ್ ಮಾಡಿದರೆ ಸಾಕು, ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ಮತ್ತೆ ಸಿಗೋಣ ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ Wishful Aduge Maneಯಲ್ಲಿ. Thank you.
Thank you.